ನಮ್ಮ ಕಣ್ಣೀರಿನ ಕತೆ ಏನಿದೆ, ಹೋದ ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ಏನು ಈ ನಿರಂತರವಾಗಿ ವನ್ಯಜೀವಿ ಮತ್ತು ನಮ್ಮ ರೈತರ ಶ್ರಮಜೀವಿಗಳ ಮತ್ತು ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ಸಾರ್ವಜನಿಕರ ಆ ಕರ್ಫ್ಯೂ ವಾತಾವರಣದ ಬದುಕೇನಿದೆ, ಅದಕ್ಕೆ ನಾವೆಲ್ಲರೂ ಹೋದ ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡಿಕೊಂಡೇ ಬಂದಿದ್ದೇವೆ. ಈ ಭಾಗದಲ್ಲೂ ಕೂಡ ಅಮೂಲ್ಯ ಜೀವಗಳನ್ನು ನಾವು ಕಳ್ಕೊಂಡಿದ್ದೇವೆ. ಈ ಭಾಗದಲ್ಲಿ ಶಾಶ್ವತ ಅಂಗವೈಫಲ್ಯತೆಗೆ ಒಳಗಾಗಿದ್ದಾರೆ. ಈ ಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಹೋದ ಹತ್ತು ಇಪ್ಪತ್ತೈದು ವರ್ಷದಿಂದ ಬೆಳೆ ನಾಶ ಆಗಿದೆ. ನಾಟಿ ಮಾಡ್ತಾ ಇದ್ದೀವಿ, ಹುತ್ತರಿ ಮಾಡೋಕ್ಕಾಗ್ತಾ ಇಲ್ಲ. ಈ ಭಾಗದಲ್ಲಿ ಸಾಲದ ಬಾಧೆಯಿಂದ ಈ ಬ ವನ್ಯಜೀವಿ ಮತ್ತು ಈ ಮಾನವನ ಸಂಘರ್ಷದಲ್ಲಿ ಹಲವಾರು ಕುಟುಂಬಗಳು ಬೀದಿಗೆ ಬಂದಿದೆ. ಸಾಲ ಮಾಡಿ ಇವತ್ತು ಹಣಕಾಸಿನ ಸಂಸ್ಥೆಗಳಿಗೆ ಸಾಲವನ್ನು ತೀರ್ಸೋಕ್ಕಾಗ್ತಾ ಇಲ್ಲ. ಇದು ನಮ್ಮ ಕಣ್ಣೀರಿನ ಕತೆ. ನಮಗೆ ಇಲ್ಲಿ ಶಾಶ್ವತ ಪರಿಹಾರದ ಒಂದು ಅವಶ್ಯಕತೆ ಇದೆ. ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಕೊಡಗು ಜಿಲ್ಲೆಗೆ ವನ್ಯಜೀವಿ ಮಂಡಳಿಯಲ್ಲಿ ಏನು ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ, ಅದನ್ನು ಅರಣ್ಯ ಸಚಿವರು ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ, ಮತ್ತು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಏನು ಆ ಕಾರ್ಯದರ್ಶಿಯಾಗಿ ಏನು ಕೆಲಸ ಮಾಡ್ತಾರೆ.
ಅರಣ್ಯ ಸಂರಕ್ಷಣೆ ಸದಸ್ಯ.
ಈ ಮಂಡಳಿಯಲ್ಲಿ ಹಲವಾರು ಪ್ರಮುಖ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಮತ್ತು ವನ್ಯಜೀವಿಯ ಸಂಬಂಧಪಟ್ಟಂಥ ಕೆಲವು ಸಂಘ ಸಂಸ್ಥೆಗಳು ಮತ್ತು ಕೆಲವು ಹೋರಾಟಗಾರರು ಸೇರಿ ಇದೊಂದು ಮಂಡಳಿ ಸಂರಕ್ಷಣೆಯ ಜವಾಬ್ದಾರಿ ಜೊತೆಗೆ ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷವನ್ನು. ಎರಡನೇದಾಗಿ ಮೊನ್ನೆ ದಿವಸ ಏನು ಆಗಸ್ಟ್ ಹನ್ನೆರಡನೇ ತಾರೀಕು ಮೊನ್ನೆ ಈ ವಿಶ್ವ ಆನೆ ದಿನಾಚರಣೆ ಅಂತ ಮಾಡ್ತಾರೆ, ಹನ್ನೆರಡನೇ ತಾರೀಕು ಆಗಸ್ಟ್. ಆ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ, ಕರ್ನಾಟಕ ಸರ್ಕಾರ ಈ ವನ್ಯ ಆನೆ ಮತ್ತು ಮಾನವನ ಸಂಘರ್ಷವನ್ನು ತಡೆಯೋದಿಕ್ಕೆ ವೈಜ್ಞಾನಿಕವಾಗಿ ಯಾವ ರೀತಿ ತಡಿಬೋದು ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಿತು ಬೆಂಗಳೂರಿನ ಜಿ ಕೆ ವಿ ಕೆಯಲ್ಲಿ. ಅತ್ಯಂತ ಯಶಸ್ವಿಯಾಗಿ ಅರಣ್ಯ ಇಲಾಖೆಗೆ ನಾನು ಅದಕ್ಕೆ ಅಭಿನಂದನೆಗಳನ್ನ ಯಾಕೆ ಸಲ್ಲಿಸ್ತೇನೆ ಅಂತ ಹೇಳಿದರೆ, ಇಡೀ ಅರಣ್ಯ ಇಲಾಖೆ ಒಂದಾಗಿ ಎಂತಹ ಒಂದು ಅರ್ಥಪೂರ್ಣ ಒಂದು ಆ ಸಂಖ್ಯೆ ವಿಚಾರ ಸಂಕಿರಣ ನಡೀತು ಅಂತ ಹೇಳಿದರೆ, ಆ ಕರ್ನಾಟಕ ರಾಜ್ಯ, ಕೇರಳ ರಾಜ್ಯ, ಯಾಕಂದರೆ ಆನೆಗಳಿಗೆ ಗೊತ್ತಿಲ್ವಲ್ಲ ಇದು ಕರ್ನಾಟಕ, ಇದು ಕೇರಳ ಅಥವಾ ಅದು ತಮಿಳುನಾಡು ಅಂತ ಹೇಳ್ತಕ್ಕಂಥದ್ದು, ಎಲ್ಲಿಂದ ಬರ್ತೀವಿ, ಯಾವ ಯಾವ ಕಡೆ ಹೋಗ್ತೀವಿ ಅಂತ ಹೇಳ್ತಾ ಆನೆಗಳಿಗೆ ಗೊತ್ತಿಲ್ವಲ್ಲ. ಇದಕ್ಕೆ ಸಹಕಾರ ಮುಖ್ಯ. ಕರ್ನಾಟಕ ರಾಜ್ಯ, ಕೇರಳ ರಾಜ್ಯ ಮತ್ತು ನಮ್ಮ ನಮ್ಮ ಜಿಲ್ಲೆಗೆ ಬಂದಂಥ ಸಂದರ್ಭದಲ್ಲಿ ತಮಿಳುನಾಡು, ಈ ಮೂರು ನೀಲಗಿರಿ ಬಯೋಸ್ಫಿಯರಿಂದ ಆನೆಗಳು ಬರ್ತಾ ಇರುವಂಥದ್ದು ಅಲ್ವಾ. ಸೊ ಅದರಿಂದ ಈ ಮೂರು ರಾಜ್ಯಗಳು ಒಟ್ಟಾಗಿ ಕೆಲಸ ಮಾಡಬೇಕಾದಂಥ ಒಂದು ಅವಶ್ಯಕತೆ ಏನಿದೆ. ಮೊಟ್ಟ ಮೊದಲನೇ ಬಾರಿಗೆ ಈ ವಿಚಾರ ಸಂಕಿರಣದಲ್ಲಿ ಕೇರಳದ ಅರಣ್ಯ ಮಂತ್ರಿ, ತಮಿಳುನಾಡಿನ ಅರಣ್ಯ ಮಂತ್ರಿ ಮತ್ತು ಈ ಜಾರ್ಖಂಡಿನ ಅರಣ್ಯ ಮಂತ್ರಿಗಳು, ತೆಲಂಗಾಣದ ಅರಣ್ಯ ಮಂತ್ರಿಗಳು ಎಲ್ಲ ಬಂದು ಪಾಲ್ಗೊಂಡು ಹನ್ನೊಂದು ವಿಶ್ವದ ಹನ್ನೊಂದು ರಾಷ್ಟ್ರಗಳು, ಯಾಕಂದರೆ ಎಲ್ಲ ಎಲ್ಲರನ್ನು ಒಗ್ಗೂಡಿಸಿ ಈ ಸಮಸ್ಯೆನ ನಾವು ಎಲ್ಲರೂ ಒಂದಾಗಿ ಮುಂದಕ್ಕೆ ಹೋಗೋಣ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ದೇಶದ ಇಪ್ಪತ್ತಾರು ರಾಜ್ಯಗಳು ಮತ್ತು ಎಲ್ಲ ಕೇಂದ್ರಾಡಳಿತ ಪ ಪ್ರದೇಶದಿಂದ ತಜ್ಞರನ್ನು ತಜ್ಞರನ್ನು ಕರೆಸಿ, ಸ್ವಲ್ಪ ಸಮಯ ತಗೊಳ್ಬೋದು, ಇದು ಈ ಮಾಹಿತಿ ನಾನು ತಮಗೆ ಕೊಡಲೇಬೇಕಾಗ್ತದೆ, ನನ್ನ ಜವಾಬ್ದಾರಿ ಕೂಡ ಇದೆ. ಈ ತಜ್ಞರನ್ನು ಬ ಕರೆಸಿ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ರೈತರು, ನಮ್ಮ ಜಗನ್ನಾಥ್ ಅವರು ಹೇಳಿದ ಹಾಗೆ ಒಂದೇ ದಿವಸದಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಮೊದಲ ಹೆಜ್ಜೆಯನ್ನು ಸರಿಯಾದಂಥ ರೀತಿಯಲ್ಲಿ ನಾವು ಇಡಬೇಕಾದಂಥ ಅವಶ್ಯಕತೆ ಇದೆ. ಆದ್ದರಿಂದ ನಮ್ಮ ಶಾಸಕರು ಏನಿದ್ದಾರೆ ಅವರು ಇದಕ್ಕೆ ದೊಡ್ಡ ಪ್ರಮಾಣದ ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಮತ್ತು ಕೊಡಗು ಜಿಲ್ಲೆಯಿಂದ ವನ್ಯಜೀವಿ ಮಂಡಳಿಗೆ ಒಬ್ಬ ಪ್ರತಿನಿಧಿಯನ್ನು ಕೊಡಗು ಜಿಲ್ಲೆಯಿಂದ ಕೊಡಲೇಬೇಕು ಅಂತಕ್ಕಂಥ ಒಂದು ಹಠವನ್ನು, ಒಂದು ವಾದವನ್ನು ಅವರು ಮಂಡನೆ ಮಾಡಿದರು ಮುಖ್ಯಮಂತ್ರಿ ಜೊತೆ, ಉಪಮುಖ್ಯಮಂತ್ರಿ ಜೊತೆ ಮತ್ತು ಅರಣ್ಯ ಸಚಿವರ ಜೊತೆ ಆ ಮಾದ ವಾದವನ್ನು ಮಂಡನೆ ಮಾಡಿದರು. ಮತ್ತು ಅವರು ಅದರಲ್ಲಿ ಯಶಸ್ಸು ಕೂಡ ಆದರು. ನಿರಂತರವಾಗಿ ನಾವೆಲ್ಲರೂ, ನಾನೊಬ್ಬ ನಿಮ್ಮ ಪ್ರತಿನಿಧಿ ಮಾತ್ರ, ನಾನೊಬ್ಬ ಹೋರಾಟಗಾರ, ನಾನೊಬ್ಬ ನಿಮ್ಮ ಪ್ರತಿನಿಧಿ ಮಾತ್ರ, ನಾನಲ್ಲಿ ಇರ್ತಕ್ಕಂಥದ್ದು ನಾನು ಒಬ್ಬ ಅಲ್ಲಿ ಹೋಗಿ ಮಾತನಾಡ್ಬೋದು ವನ್ಯಜೀವಿ ಮಂಡಳಿಯಲ್ಲಿ, ಆದರೆ ನಿಮ್ಮೆಲ್ಲರ ಪರವಾಗಿ ಮಾತಾಡುವಂಥ ಜವಾಬ್ದಾರಿ ನನಗಿರ್ತಕ್ಕಂಥದ್ದು. ಆದ್ದರಿಂದ ಮೊಟ್ಟ ಮೊದಲನೇದಾಗಿ ನಾನು ನಮಗೆ ಇಂತಹ ಒಂದು ಸ್ಪಂದನೆ ಮಾಡಿರ್ತಕ್ಕಂಥ ಶಾಸಕ ಸಿಕ್ಕಿರೋದ್ರಿಂದ ನಮ್ಮ ವಲಯದ ತೀರ್ಮಾನಗಳನ್ನು ತಗೊಳ್ತಕ್ಕಂತಹ ಅತ್ಯಂತ ಹಿರಿಯ ಅಧಿಕಾರಿ ಜಗನ್ನಾಥ್ರವರು ನಮಗೆ ಇಂತಹ ಒಬ್ಬ ಸ್ಪಂದನೆ ಮಾಡ್ತಕ್ಕಂಥ ಅಧಿಕಾರಿ ಸಿಕ್ಕಿರೋದ್ರಿಂದ ಮತ್ತು ನಾವೆಲ್ಲರೂ ಅವ್ರ ಜೊತೆ ಸಹಕಾರ ಕೊಟ್ಟೇ ಕೊಡ್ತೇವೆ. ಸಹಕಾರ ಕೊಡೋದ್ರಿಂದ ಖಂಡಿತವಾಗಲೂ ಇನ್ನೊಂದು ಎರಡು ಮೂರು ವರ್ಷಗಳಲ್ಲಿ ಖಂಡಿತವಾಗಲೂ ನಾವು ಇದಕ್ಕೆ ನಾವು ಏನು ಹೋದ ಒಂದು ಮೂವತ್ತು ನಲವತ್ತು ವರ್ಷದಿಂದ ನಾವು ಪ ಪರಿಹಾರ ಕಂಡುಕೊಳ್ಳೋಕ್ಕಾಗಲಿಲ್ವೋ ಅದಕ್ಕೆ ನಾವು ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸರಿಯಾದಂಥ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಮತ್ತು ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶಾಸಕರ ನೇತೃತ್ವದಲ್ಲಿ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ಅವರ ಸಿಬ್ಬಂದಿಯ ಸಹಕಾರದೊಂದಿಗೆ ಇದರಲ್ಲಿ ಯಶಸ್ವಿ ಆಗ್ತೀವಿ ಅಂತಕ್ಕಂಥ ನಂಬಿಕೆ ಇದೆ. ನಾನು ತಮಗೆ ಇಲ್ಲಿ ಕೊಡ್ತಕ್ಕಂಥ ಮಾತು ಏನಂತ ಹೇಳಿದರೆ, ಇಪ್ಪತ್ತೈದು ವರ್ಷ ಏನು ಇದನ್ನು ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ. ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಮೂಲ್ಯ ಜೀವಗಳು ಏನು ಕಾಫಿ ತೋಟದೊಳಗೆ ಅಥವಾ ಬೀದಿಯಲ್ಲಿ ರಸ್ತೆಯಲ್ಲಿ ಏನು ಈ ಸಂಘರ್ಷದಿಂದ ಸಾವನ್ನಪ್ಪಿದ್ದಾರೆ, ನಾನು ಅದನ್ನು ಮರಣೋತ್ತರ ಪರೀಕ್ಷೆಗೆ ನನ್ನ ಕೈಯಿಂದ ತಗೊಂಡು ಹೋಗಿದ್ದೇನೆ. ನಾನು ಆದ ಪರಿಹಾರವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಕ್ಕಂತಹ ಒಂದು ಮಂಡಳಿ ಕೂಡ ಇದಾಗಿದೆ. ಈಗ ಮೊಟ್ಟ ಮೊದಲನೇದಾಗಿ ನಮಗೆ ಸನ್ಮಾನ್ಯ ಜಗನ್ನಾಥರವರು ಹೇಳಿದ ಹಾಗೆ ಇಲ್ಲಿ ಒಂದೇ ದಿವಸದಲ್ಲಿ ಇದು ನಾವು ಮುಗಿಸುವಂಥ ಕೆಲಸ ಅಲ್ಲ. ಇದಕ್ಕೆ ನಾವು ತ್ವರಿತಗತಿಯಲ್ಲಿ ನಾವು ಏನು ಪರಿಹಾರ ಕಂಡುಕೊಳ್ಬೋದು, ಇಂಟರಿಮ್ ರಿಲೀಫ್ ಅಂತ ನಾವೇನು ಹೇಳ್ತೀವಿ, ಆ ಇಂಟರಿಮ್ ರಿಲೀಫ್ ಏನಿದೆ ಅವರು ಸುದೀರ್ಘವಾಗಿ ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ವಿಚಾರವನ್ನು ವೈಜ್ಞಾನಿಕವಾಗಿ ಯಾವ ಮಟ್ಟಿಗೆ ಅದನ್ನು ಮಾಡೋದಕ್ಕೆ ಸಾಧ್ಯ ಇರುವಂತಹ ನಮ್ಮಲ್ಲಿ ಇರ್ತಕ್ಕಂತಹ ಹಣಕಾಸಿನ ಇತಿಮಿತಿಯೊಳಗೆ ಎಷ್ಟು ನಾವು ಮಾಡೋಕ್ಕಾಗ್ಬೋದು, ಕಾರ್ಯಗತ ಮಾಡ್ತಕ್ಕಂಥ ಯೋಜನೆಗಳು. ಯಾಕಂದರೆ ಭಾಷಣ ಮಾಡಿ ಯಾವ ಉಪಯೋಗನೂ ಇಲ್ಲ. ನಾವು ವೇದಿಕೆಯಿಂದ ನಾಲ್ಕು ಮೆಟ್ಲು ಇಳಿದ ಮೇಲೆ ನಾವು ಏನು ಮಾತಾಡಿದ್ದೀವಿ ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಡಿಬೇಕಾಗಿದೆ ಇವತ್ತು. ಯಾಕೆ ಮಾತನ್ನು ಹೇಳ್ತಾನೆ ಅಂತ ಹೇಳಿದರೆ, ನೋಡಿ, ನಾನೊಂದು ಹತ್ತು ನಿಮಿಷ ತಗೊಳ್ಬೋದು, ಆದರೆ ಇದನ್ನೆಲ್ಲ ನಿಮ್ಮ ಮುಂದೆ ಮಂಡನೆ ಮಾಡದೇ ಇದ್ದರೆ ಬಹುಶಃ ನಾನು ಈ ಸಭೆಗೆ ನ್ಯಾಯ ಕೊಟ್ಟಂಗೆ ಆಗೋದಿಲ್ಲ. ನೋಡಿ, ಹತ್ತು ಇಪ್ಪತ್ತೈದು ವರ್ಷದಿಂದ ಈ ಸಮಸ್ಯೆ ಇದೆ ನನ್ನ ಭಾಗದಲ್ಲಿ. ಈಗ ನಾನು ಕೂಡ ಈ ಭಾಗದಿಂದ ಬರ್ತಕ್ಕಂಥವನು. ನಮ್ಮ ಭಾಗದಲ್ಲಿ ಒಂದು ಮೂವತ್ತು ವರ್ಷದ ಹಿಂದೆ ಆನೆ ನೋಡಬೇಕು ಅಂತ ಹೇಳಿದರೆ ನಾವು ಒಂದೋ ಮೈಸೂರಲ್ಲಿ ಮೃಗಾಲಯಕ್ಕೆ ಹೋಗಬೇಕಿತ್ತು, ಇಲ್ಲ ಅಂತ ಹೇಳಿದರೆ ದಸರಾಕ್ಕೆ ಹೋಗಿ ಆನೆ ನೋಡಬೇಕಿಲ್ಲ, ನಮ್ಮ ಅಯ್ಯಪ್ಪ ದೇವಸ್ಥಾನದ ಒಂದು ಮೆರವಣಿಗೆ ನಡೀತದೆ ವಿರಾಜಪೇಟೆಯಲ್ಲಿ, ಅಲ್ಲಿಗೆ ಹೋಗ್ಬೇಕಿತ್ತು. ಇವತ್ತು ನಮ್ಮ ಹಟ್ಟಿಲಿ ಆನೆಗಳು ಪ್ರತಿದಿನ ನಮಗೆ ಹಟ್ಟಿಲಿ ಆನೆಗಳ ದರ್ಶನ ಆಗ್ತಾಯಿದೆ. ಹಲವಾರು ಅರಣ್ಯ ಸಚಿವರುಗಳ ಜೊತೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವೆಲ್ಲರೂ ಹೋಗಿ ಮಾತನಾಡ್ತಾ ಇದ್ದೀವಿ. ಹಲವಾರು ಅರಣ್ಯ ಸಚಿವರ ಜೊತೆ ಎಲ್ಲರಿಗೂ ಅವಕಾಶ ಸಿಕ್ಕಿದೆಯಲ್ಲ ಆಡಳಿತ ಮಾಡೋದಕ್ಕೆ. ತಾವು ಏನು ಇಷ್ಟು ಸುದೀರ್ಘವಾಗಿ ವೈಜ್ಞಾನಿಕವಾಗಿ ಯಾವ ರೀತಿ ನಾವು ಇದನ್ನು ತಡೆಗಟ್ಬೋದು ಅಂತಕ್ಕಂಥದ್ದು ತಾವು ಏನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ, ಖಂಡಿತವಾಗಲೂ ನಾನು ಎಲ್ಲ ಗ್ರಾಮಸ್ಥರ ಪರವಾಗಿ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಅಂತ ಹೇಳಿದರೆ, ನೀವು ಕಾರ್ಯಗತ ಆಗ್ತಕ್ಕಂಥ ಯೋಜನೆಗಳನ್ನ ಮಾತ್ರ ಇಲ್ಲಿ ಮಾತನಾಡಿದ್ದೀರಿ. ನಾವು ಯಾವ ರೀತಿ ಮುಂದಕ್ಕೆ ಹೆಜ್ಜೆ ಹಾಕ್ಬೋದು ಅಂತ ಹೇಳ್ತಕ್ಕಂಥದ್ದು ಹಿಂದೆ ಆಗಿರ್ತಕ್ಕಂಥದ್ದು ಬೇರೆ ವಿಚಾರ. ಮುಂದಕ್ಕೆ ನಾವು ಯಾವ ರೀತಿ ಹೋಗ್ಬೋದು, ಯಾವ ರೀತಿ ನಾವು ವೈಜ್ಞಾನಿಕವಾಗಿ ಈ ಸಂಘರ್ಷನ ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೋದು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಏನು ಮಾತನಾಡಿದ್ದೀರಿ, ಖಂಡಿತವಾಗಲೂ ಮತ್ತೆ ಇಂಥ ಸಭೆಗಳಿಗೆ ತಮ್ಮಂಥ ದೊಡ್ಡ ಜವಾಬ್ದಾರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿ ಬಂದು ಪಾಲ್ಗೊಂಡು ನಮ್ಮ ಜೊತೆ ಮುಕ್ತ ಮನಸ್ಸಿನಿಂದ ಇದನ್ನು ಹಂಚ್ಕೊಂಡಿದ್ದೀರಲ್ಲ, ಅದಕ್ಕೆ ಮತ್ತೆ ನಿಮಗೆ ನಾನು ಅಭಿನಂದನೆಗಳು ಸಲ್ಲಿಸುತ್ತಾ, ಈಗ ನೋಡಿ ನಮ್ಮ ಶಾಸಕರು ಯಾರಿದ್ದಾರೆ, ಅಜ್ಜಿಕುಟ್ರ ಎಸ್ ಪೊನ್ನಣ್ಣನವರು, ಅವರು ಈ ಚುನಾವಣೆಗಿಂತ ಮುಂಚೆ ಮೊದಲೇ ಅವರು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದರು. ಮತಪ್ರಭುಗಳ ಮುಂದೆ ಒಂದು ಪ್ರಣಾಳಿಕೆಯನ್ನು ಅವರು ಬಿಡುಗಡೆ ಮಾಡಿ ಒಂದು ಆಶ್ವಾಸನೆಯನ್ನು ಅವರು ಕೊಟ್ಟಿದ್ದರು. ಏನಂತ ಹೇಳಿದರೆ, ವನ್ಯಜೀವಿ ಮತ್ತು ಮಾನವನ ಸಂಘರ್ಷ, ಅದು ಆನೆ ಮತ್ತು ಮಾನವನ ಸಂಘರ್ಷ ಇರ್ಬೋದು, ಹುಲಿ ಮತ್ತು ಮಾನವನ ಸಂಘರ್ಷಣೆ ಇರ್ಬೋದು, ಕಾಡು ಹಂದಿಗಳು ಮ ಇಂದ ಆಗ್ತಕ್ಕಂಥ ನಾಶ ಆಗಿ ನಮಗೆ ಆಗ್ತಕ್ಕಂಥ ಪರಿಣಾಮಗಳಿರ್ಬೋದು, ಅಥವಾ ಕೆಲವು ಭಾಗಗಳಲ್ಲಿ ಕಾಡು ಕೋಣಗಳಿಂದ ಆಗ್ತಾ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಕರಡಿಗಳಿಂದ ಆಗ್ತಕ್ಕಿರ್ತಕ್ಕಂಥ ಮತ್ತು ಮಂಗಗಳಿಂದ ಆಗ್ತಕ್ಕಿರ್ತಕ್ಕಂಥ ಹಲವಾರು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಅಂದರೆ ದೊಡ್ಡ ಕ್ಷೇತ್ರ, ಸಂಪಾಜೆಯಿಂದ ಹಿಡಿದು ತಿತಿಮತಿ ತನಕ, ಕರಿಕೆಯಿಂದ ಹಿಡಿದು ಮಾ ಮಾಕುಟ್ಟ ತನಕ, ಅಥವಾ ನೆಲ್ಲಿಹುದಿಕೇರಿ ಸೇತುವೆಯಿಂದ ಹಿಡಿದು, ಇದು ಅತಿ ಕರ್ನಾಟಕ ರಾಜ್ಯದಲ್ಲೇ ಒಂದು ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ ಇದು. ಜಿಲ್ಲೆಯಲ್ಲಿ ತೀವ್ರವಾಗಿ ಏನು ಸಮಸ್ಯೆ ಇದೆ, ನಮ್ಮ ಜಿಲ್ಲೆಯಿಂದ ರೈತರು ಕೂಡ ಬಂದಿದ್ದಾರೆ. ಈ ರೈತರನ್ನು ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂತಹ ನಾಗರಿಕರನ್ನು ಕರೆಸಿ ಅಲ್ಲಿ ಒಂದು ವಿಚಾರ ಸಂಕಿರಣವನ್ನು ಮಾಡಿ ಮೊಟ್ಟ ಮೊದಲನೇ ಬಾರಿಗೆ ಎಲ್ಲರೂ ಒಂದಾಗಿ ಈ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಈ ರಾಜ್ಯಗಳೆಲ್ಲ ಒಂದಾಗಿ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ನಿಟ್ಟಿನಲ್ಲಿ ಪರಿಸರ ಇಲಾಖೆಯಿಂದ ಕೇಂದ್ರ ಸರ್ಕಾರದಿಂದ ಅನುದಾನವನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯನ್ನು ಏನು ಹಾಕಿದರು, ಇದಕ್ಕೆ ಮೂಲ ಕಾರಣ ಸನ್ಮಾನ್ಯ ಎ ಎಸ್ ಪೊನ್ನಣ್ಣನವರು ಅಂತಕ್ಕಂಥದ್ದು ಅತೀ ಹೆಮ್ಮೆಯಿಂದ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಹೇಳಿದರೆ, ಪೊನ್ನಣ್ಣನವರು ನೇತೃತ್ವ ವಹಿಸಿ ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಮಂತ್ರಿಗಳ ಗಮನವನ್ನು ಸೆಳೆದು ಈ ಎಲ್ಲ ರಾಜ್ಯಗಳು ಒಂದಾಗಿ ನಾವು ಇದನ್ನು ಕಂದಕಗಳ ನಿರ್ಮಾಣ ವೈಜ್ಞಾನಿಕವಾಗಿ ಆಗಬೇಕು ಅಂತ ಹೇಳಿದರೆ ಬರೀ ಕರ್ನಾಟಕದಲ್ಲಿ ಮಾಡೋಕ್ಕಾಗೋದಿಲ್ಲ. ನೀವು ಹೇಳ್ದಂಗೆ ಮೂರು ಕಿಲೋಮೀಟರ್ ಮಾಡಿ ಏನು ಮಾಡೋಕ್ಕಾಗೋದಿಲ್ಲ. ಅದೇ ರೀತಿ ಈ ಕಂದಕಗಳು ಶಾಶ್ವತವಾಗಿ ಪರಿಹಾರ ಸಿಕ್ಕಬೇಕು ಅಂತ ಹೇಳಿದರೆ ಕಂದಕಗಳು ತಮಿಳುನಾಡು ಮೇಲೇನೂ ಹೋಗ್ತದೆ, ಕೇರಳ ಮೇಲೇನೂ ಹೋಗ್ತದೆ. ನಮಗೆ ತೋರ ಕಡೆಯಿಂದ ಬಂದರೆ ಆ ಕಡೆ ಹೂವಿನ ಕಾಡೆ ಕಡೆಯಿಂದ ಬರ್ತಾ ಇದೆ, ಈ ಕಡೆ ಮಾಲ್ದಾರೆದು ಇನ್ನೊಂದು ಕಡೆ ಬರ್ತಾ ಇದೆ. ಅದರಿಂದ ಈಗ ಅದನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಅಲ್ಲಿ ಬಂದಂತಹ ಬೇರೆ ರಾಜ್ಯದ ಅರಣ್ಯ ಸಚಿವರು ಕೂಡ, ಈ ವಿಶೇಷವಾಗಿ ತಮಿಳುನಾಡಿನ ಅರಣ್ಯ ಸಚಿವರನ್ನು ಕೂಡ ನಾನು ಗಮನಿಸಿದ್ದೇನೆ. ಹೋಗಿ ಪೊನ್ನಣ್ಣನವರಿಗೆ ವಿಶೇಷವಾಗಿ ಇದಕ್ಕೆ ಅವರು ಅಭಿನಂದನೆಯನ್ನು ಸಲ್ಲಿಸಿ, ಮುಖ್ಯಮಂತ್ರಿಗಳು ಕೂಡ, ಉಪಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಭಾಗಿಯಾದಂಥ ಸಂದರ್ಭದಲ್ಲಿ ಪೊನ್ನಣ್ಣನವರ ಈ ಅತ್ಯುತ್ತಮ ಕೆಲಸವನ್ನು ಅವರು ಮೆಚ್ಚಿ ಅಭಿನಂದಿಸಿದ್ದಾರೆ. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದರೆ ನೋಡಿ, ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳು ಅರಣ್ಯ ಇಲಾಖೆ ಪ್ರಕಾರ ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳು ಇವತ್ತು ನಮ್ಮ ರಾಜ್ಯದಲ್ಲಿದೆ. ಅದು ಕಾಡಲ್ಲೂ ಇದೆ, ಹೊರಗಡೆನೂ ಇದೆ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಆನೆಗಳು ಇಡೀ ನಮ್ಮ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಆನೆಗಳಿರ್ತಕ್ಕಂಥದ್ದು. ಹುಲಿಗಳು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಆ ಮಧ್ಯಪ್ರದೇಶ ಬಿಟ್ಟರೆ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಈಗ ನಮಗೆ ಇಲ್ಲಿ ಏನು ರೈಲ್ವೆ ಹಳಿಯ ಏನು ಒಂದು ಬೇಲಿಗಳು ಏನು ನಿರ್ಮಾಣ ಆಗಬೇಕಾಗಿದೆ, ಸುಮಾರು ಮುನ್ನೂರ ಮೂವತ್ತ್ಮೂರು ಕಿಲೋಮೀಟ್ರು ರೈಲ್ವೆ ಹಳಿ ಬೇಲಿ ನಮಗಿದೆ. ಈಗ ನೂರ ಇಪ್ಪತ್ತು ಕಿಲೋಮೀಟ್ರ್ ರೈಲ್ವೆ ಹಳಿ ಏನು ಬೇಲಿಗಳಾಗಬೇಕಾಗಿದೆ, ಅದೀಗ ಕಾರ್ಯಗತ ಈಗ ಆಗ್ತಾನೇ ಇದೆ. ಇವ ನೂರ ಇಪ್ಪತ್ತು, ಇನ್ನು ಇನ್ನೂರೈವತ್ತು ಕಿಲೋಮೀಟ್ರ್ ಬೇಲಿಗಳು ಆಗಬೇಕಾಗಿದೆ ನಮಗೆ. ಈಗ ಅವರು ಏನು ಸನ್ಮಾನ್ಯ ಜಗನ್ನಾಥ್ ಅವರು ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ನೀವು ಸಹಜವಾಗಿ ಆ ಪ್ರಶ್ನೆಗಳನ್ನ ಕೇಳಿದ್ದೀರಿ, ಯಾವಾಗ ಆಗ್ತದೆ ಅಂತ ಹೇಳ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ಕೂಡ ನಾವು ಚರ್ಚೆ ಮಾಡಬೇಕಾಗ್ತದೆ. ಈಗ ಸುಮಾರು ಇನ್ನೂರೈವತ್ತು ಕಿಲೋಮೀಟ್ರು ಮಾಡಬೇಕು ಅಂತ ಹೇಳಿ ಈಗ ಸರ್ಕಾರ ಏನಾಗಿದೆ, ಕೇಂದ್ರಕ್ಕೆ ಒಂದು ಪ್ರಸ್ತಾವನೆ ಕಳಿಸಿದಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಕೇಳಿರ್ತಕ್ಕಂಥದ್ದು ಅಲ್ಲಿಂದ ಅನುದಾನ ಬೇಕು ಹೇಳ್ತಕ್ಕಂಥದ್ದು ಒಂದು, ಮತ್ತು ರೈಲ್ವೆ ಹಳಿಯನ್ನು ನೀವೇನು ಕೊಡ್ತೀರಿ ಸ್ವಲ್ಪ ರಿಯಾಯಿತಿ ದರದಿಂದ ಕೊಡಿ ಅಂತ ಹೇಳ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಇಲ್ಲಿಯ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದೇವೆ. ಏನಂತ ಹೇಳಿದರೆ, ನಮ್ಮ ರಾಜ್ಯದಲ್ಲಿ ಸುಮಾರು ಮೂವತ್ತು ಅಮೂಲ್ಯ ಜೀವಗಳನ್ನು ನಾವು ಪ್ರತಿ ವರ್ಷ ಅಂದಾಜು ನಾವು ಮಾ ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಸುಮಾರು ಮೂವತ್ತು ಜೀವಗಳನ್ನ ಕಳ್ಕೊಂಡಿದ್ದೀವಿ. ನಮ್ಮ ರಾಜ್ಯದಲ್ಲಿ ಈ ವರ್ಷನೇ ಸುಮಾರು ಇಪ್ಪತ್ತೈದು ಜೀವಗಳನ್ನು ನಾವು ಈ ವರ್ಷನೇ, ಈಗ ಆಗಸ್ಟ್ ತಿಂಗಳಲ್ವಾ, ಇಪ್ಪತ್ತೈದು ಜೀವಗಳನ್ನು ನಾವು ಈ ವರ್ಷನೇ ನಾವು ಕಳ್ಕೊಂಡಿದ್ದೀವಿ. ಆದ್ದರಿಂದ ಇವತ್ತು ಏನಾಗಿದೆ, ನಾವು ಇದಕ್ಕೆ ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿದರೆ ಕಂದಕಗಳ ನಿರ್ಮಾಣ ವಿಚಾರನೇ ಇರ್ಬೋದು, ಅಥವಾ ಸೋಲಾರ್ ಏನು ಬೇಲಿಗಳನ್ನೇ ಇರ್ಬೋದು, ಅಥವಾ ರೈಲ್ವೆ ಹಳಿಯೇ ಇರ್ಬೋದು. ಇದಕ್ಕೆ ಏನು ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥದ್ದು ಒಂದು ಮೊದಲ ಹೆಜ್ಜೆ. ಈ ಮೊನ್ನೆ ಏನು ಅರಣ್ಯ ಇಲಾಖೆಯ ಈ ಏನು ಕಾರ್ಯಾಗಾರ ನಡೀತು, ಅದರಲ್ಲಿ ಅರ್ಥಪೂರ್ಣವಾದಂಥ ವಿಚಾರಗಳನ್ನು ಚರ್ಚೆ ಮಾಡಿ ಅದನ್ನು ಮುಂದಕ್ಕೆ ತಗೊ ಚರ್ಚೆ ಮಾಡೋದು ಮಾತ್ರ ಮುಖ್ಯ ಅಲ್ಲ, ಇದನ್ನು ಮುಂದಕ್ಕೆ ತಗೊಂಡೋಗಿ ಕಾರ್ಯಗತ ಮಾಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ಆ ರಾಜ್ಯದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾನವನ ಮತ್ತು ಈ ವನ್ಯಜೀವಿ ಸಂಘರ್ಷ ಇದ್ದರೆ ಕೊಡಗು ಜಿಲ್ಲೆಯಲ್ಲೇ ಹೆಚ್ಚಾಗಿದ್ದರೂ ಕೂಡ ಈ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ತೊಂಬತ್ತು ಭಾಗ ಇದೆ. ಅದು ಇಡೀ ಕ ನಮ್ಮ ರಾಜ್ಯದಲ್ಲಿ, ಬಹುಶಃ ನಮ್ಮ ದೇಶದಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ನಮ್ಮ ಜನ ಇದರಿಂದ ಏನು ಅವರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು, ಅಮೂಲ್ಯ ಜೀವಗಳು ಕಳ್ಕೊಳ್ತಾ ಇರ್ತಕ್ಕಂಥದ್ದು, ಶಾಶ್ವತ ಅಂಗವೈಫಲ್ಯತೆಗಳಾಗ್ತಕ್ಕಂಥದ್ದು, ರೈತರು ಹಣಕಾಸು ಸಂಸ್ಥೆಗೆ ಇವತ್ತು ಅದನ್ನು ಸಾಲ ಕಟ್ಟಕ್ಕಾಗದೆ ಬೀದಿಗೆ ಬಂದಿರತಕ್ಕಂಥ ಒಂದು ಪರಿಸ್ಥಿತಿ. ಈಗ ಎ ಎಸ್ ಪೊನ್ನಣ್ಣನವರು ಏನು ಆ ಪ್ರಣಾಳಿಕೆಯಲ್ಲಿ ಅದನ್ನು ಹೇಳಿದರು, ಮೊಟ್ಟ ಮೊದಲು ಅವರು ಸದನದಲ್ಲಿ ಮೊಟ್ಟ ಮೊದಲು ಅವರು ಚರ್ಚೆಯಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ಈ ವಿಚಾರವನ್ನು ಸರ್ಕಾರದ ಮುಂದೆ ಇಟ್ಟಂಥದ್ದು. ಮತ್ತು ತಮಗೆ ಗೊತ್ತಿದೆ, ಅವರು ಮುಖ್ಯಮಂತ್ರಿ ಜೊತೆ ಇದನ್ನು ಗಂಭೀರವಾಗಿ ಚರ್ಚೆ ಮಾಡಿರ್ತಕ್ಕಂಥದ್ದು, ಅರಣ್ಯ ಮಂತ್ರಿಗಳ ಜೊತೆ ಗ ಗಂಭೀರವಾಗಿ ಚರ್ಚೆ ಮಾಡಿರ್ತಕ್ಕಂಥದ್ದು. ಮತ್ತು ಮೊಟ್ಟ ಮೊದಲ ಬಾರಿಗೆ ತಾವೇನು ಹೇಳಿದ್ರಿ, ಮೊಟ್ಟ ಮೊದಲನೇ ಬಾರಿಗೆ ತಾವು ಹೇಳಿದ ಸರಿಯಾಗಿದೆ. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಷ್ಟೊಂದು ಸಾವು ನೋವುಗಳಾದರೂ ಕೂಡ, ಕೋಟ್ಯಾಂತರ ರೂಪಾಯಿ ಬೆಳೆ ಹಾನಿ ಆದರೂ ಕೂಡ ಈ ಅರಣ್ಯ ಸಚಿವರು ಕೊಡಗು ಜಿಲ್ಲೆಗೆ ಭೇಟಿ ಕೊಡುವಂಥ ಕೆಲಸ ಆಗ್ತಾ ಇರಲಿಲ್ಲ, ಅದನ್ನು ಸರಿಯಾಗಿ ಹೇಳಿದ್ರಿ. ಆದರೆ ಪೊನ್ನಣ್ಣನವರು ಶಾಸಕರಾದ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಅವರು ಅರಣ್ಯ ಸಚಿವರನ್ನು ಖುದ್ದಾಗಿ ಕೊಡಗು ಜಿಲ್ಲೆಗೆ ಭೇಟಿ ಕೊಡಬೇಕು. ಕೊಡಗು ಜಿಲ್ಲೆಗೆ ಭೇಟಿ ಕೊಟ್ಟು ಬರೀ ಮಡಿಕೇರಿಯಲ್ಲಿ ನಾವು ಪ ಒಂದು ಪತ್ರಿಕಾಗೋಷ್ಠಿ ಮಾಡುವಂಥದ್ದು ಅಥವಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಹೋಗುವಂಥದ್ದಲ್ಲ. ಎಲ್ಲಿ ಬೆಳೆ ಹಾನಿ ಆಗ್ತಾ ಇದೆ, ಎಲ್ಲಿ ಜೀವ ಹಾನಿಯಾಗಿದೆ, ಎಲ್ಲಿ ಜನ ಶಾಶ್ವತ ಅಂಗವೈಫಲ್ಯತೆಗೆ ಒಳಗಾಗಿದ್ದಾರೆ, ಎಲ್ಲಿ ಮನೆಗಳನ್ನು ಕಳ್ಕೊಂಡಿದ್ದಾರೆ, ಅಲ್ಲೆಲ್ಲ ತಾವು ಭೇಟಿ ಮಾಡಬೇಕು ಅಂತ ಹೇಳಿ ಬೆಳಗಿಂದ ರಾತ್ರಿ ತನಕ ಮಾನ್ಯ ಅರಣ್ಯ ಸಚಿವರನ್ನು ಅವರು ಬಂಬು ಕಾಡಿಂದ ಹಿಡಿದು ಅರೆಕಾಡಿಂದ ಹಿಡಿದು ಎಲ್ಲ ಭಾಗಗಳಿಗೂ ಅವರು ಕರ್ಕೊಂಡು ಹೋಗಿ ಅವರ ಅರಿವಿಕೆಗೆ ತರುವಂಥ ಕೆಲಸವನ್ನು ಅವರು ಮಾಡಿದರು. ನೋವು ಏನಿದೆ ಅಂತ ಹೇಳ್ತಕ್ಕಂಥದ್ದು, ಆ ಕುಟುಂಬದ ವ್ಯಕ್ತಿನ ಕಳ್ಕೊಂಡು ಆ ಕುಟುಂಬದ ಸದಸ್ಯರು ಪಡ್ತಕ್ಕಂಥ ಬಾಧೆ ಏನು ಅಂತ ಹೇಳ್ತಕ್ಕಂಥದ್ದು. ಮಕ್ಕಳು ಇವತ್ತು ಶಾಲೆಗೆ ಹೋಗೋಕ್ಕಾಗ್ತಾ ಇಲ್ಲ. ಇವತ್ತು ಅಲ್ಲಿ ಏನು ಆ ಹೆಣ್ಮಗಳು ಆ ಪಾರ್ಥಿವ ಶರೀರದ ಮುಂದೆ ಏನು ಮನೆಗೆ ದುಡಿದು ಗಂಜಿ ತರ್ತಾ ಇದ್ದಂಥ ಗಂಡನನ್ನು ಕಳ್ಕೊಳ್ತಾಳಲ್ಲ, ಅವಳು ಅದೇ ತೋಟದಲ್ಲಿ ಅದೇ ಕೆರೆಗೆ ಹೋಗಿ ಹಾರುವಂಥ ಪರಿಸ್ಥಿತಿಗಳು ಕೂಡ ನಾವೆಲ್ಲರೂ ನಾವು ನೋಡ್ಕೊಂಡು ಬಂದಿದ್ದೇವೆ. ಅದರಿಂದ ಇವತ್ತು ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡೋಣ. ಒಳ್ಳೆಯ ಅಧಿಕಾರಿ ಸಿಕ್ಕಿದ್ದಾರೆ, ಒಳ್ಳೆಯ ಶಾಸಕರು ಸಿಕ್ಕಿದ್ದಾರೆ, ಅದು ಸ್ಪಂದನೆ ಮಾಡ್ತಕ್ಕಂಥ ಸರ್ಕಾರ ಇದೆ. ಮೊದಲ ಹೆಜ್ಜೆ ಕೂಡ ಮೊನ್ನೆ ಅದು ಆ ನಿಟ್ಟಿನಲ್ಲಿ ಇಟ್ಟಿದ್ದಾರೆ. ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ನಾನು ಪಾಲಂಗಾಲವನ್ನು ನನಗೆ ಈ ಮಂಡಳಿಯಲ್ಲಿ ಅವಕಾಶ ಸಿಕ್ಕಿದ ಮೇಲೆ ಇದು ಮೊಟ್ಟ ಮೊದಲನೇ ಸಭೆಗೆ ನಾನು ಬರ್ತಾ ಇರ್ತಕ್ಕಂಥದ್ದು. ಪಾಲಂಗಾಲದಲ್ಲಿಯೇ ಶುರು ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನಾನು ನಮ್ಮ ಪ್ರಶಾಂತ್ ಅವ್ರ ಜೊತೆ, ಡ್ಯಾನಿ ಅವ್ರ ಜೊತೆ, ನಮ್ಮ ಜತಿನವರು ಎಲ್ಲ ನಮ್ಮ ಸ್ನೇಹಿತರ ಜೊತೆ ನಾನು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳಿದೆ, ಮೊಟ್ಟ ಮೊದಲನೇ ಸಭೆ ನಾನು ಮಾಡ್ತಕ್ಕಂಥದ್ದು ನಾನು ಈ ಭಾಗಕ್ಕೆ ನಾನು ಬರ್ತೇನೆ ಅಂತ ಹೇಳ್ತಕ್ಕಂಥದ್ದು. ಈ ಭಾಗದಿಂದ ನಮ್ಮ ಮೊದಲ ನಮ್ಮ ಹೋರಾಟದ ಒಂದು ಮೊದಲ ಹೆಜ್ಜೆ ಶುರು ಆಗ್ತದೆ. ಇದಕ್ಕೆ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಸ್ತಕ್ಕಂಥ ನಿಟ್ಟಿನಲ್ಲಿ, ಯಾಕೆಂದರೆ ಇದೊಂದು ಒಳ್ಳೆಯ ಒಂದು ಅವಕಾಶವನ್ನು ನೀವೆಲ್ಲರೂ ಮಾಡಿಕೊಟ್ಟಿದ್ದೀರಿ ನನಗೆ. ನೀವೆಲ್ಲರೂ ಯಾ ಎಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ ಅಂತ ಹೇಳಿದರೆ, ಇಲ್ಲಿ ಇರ್ತಕ್ಕಂಥ ನೋವನ್ನು ಸ ನಾನು ನೇರವಾಗಿ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು, ನೇರವಾಗಿ ಅರಣ್ಯ ಮಂತ್ರಿ ಜೊತೆ ಚರ್ಚೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನೀವೆಲ್ಲ ಕೊಟ್ಟಿದ್ದೀರಿ. ಖಂಡಿತವಾಗಲೂ ಈ ಅವಕಾಶವನ್ನು ಸದ್ಗ ಸದ್ಬಳಕೆ ಮಾಡಿಕೊಳ್ತೇನೆ. ಖಂಡಿತವಾಗಲೂ ಈ ಮೂರು ವರ್ಷ ನನ್ನ ಅವಧಿ ಏನಿರ್ತದೆ, ಇಲ್ಲಿ ಶಾಶ್ವತ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಹಗಲಿರುಳು ನಾನು ಶ್ರಮಿಸ್ತೇನೆ, ಅತ್ಯಂತ ಪ್ರಾಮಾಣಿಕವಾದಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.